ಹಾಯ್, ಹಲೋ, ನಮಸ್ಕಾರ. Kannadathi's LifeStyle ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮನ್ನೆಲ್ಲ meleyamma devi ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು hassan ಜಿಲ್ಲೆಯ channarayapatna ತಾಲೂಕಿನಲ್ಲಿ ಇರೋದು. ಈ ದೇವತೆ ನಮ್ಮ ಮನೆಯ ದೇವರು ಕೂಡ ಹೌದು. ಅಲ್ಲಿಗೆ ಹೋಗಿ ಪೂಜೆ ಮಾಡಿಕೊಂಡು ಆ ದೇವಿ ಇತಿಹಾಸನ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಅಲ್ಲಿಗೆ ಹೋಗಿ ನೋಡೋಣ. ನೋಡಿ, ಈಗ ಇಲ್ಲಿ channarayapatna ದ ಹತ್ರ ಹೋಗ್ತಾ ಇದ್ದೀವಿ. ಈಗ ಲೆಫ್ಟಿಗೆ ಹೋದರೆ channarayapatna ಸಿಟಿಗೆ ಹೋಗ್ತೀವಿ, ನಾವು ಸಿಟಿಗೇನು ಹೋಗೋದು ಬೇಡ. ಸೊ ಹಾಗೆ ಸ್ಟ್ರೈಟ್ ಟು ಬೈಪಾಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಈಗ ನೋಡಿ, ಉದಯಪುರದಲ್ಲಿ ಲೆಫ್ಟ್ ತಗೋತಾ ಇದ್ದೀವಿ. ಅಲ್ಲಿ ಯೂ ಟರ್ನ್ ತಗೋಬೇಕು ನಾವು. ಬೆಂಗಳೂರು ಕಡೆಯಿಂದ ಬಂದು ಯೂ ಟರ್ನ್ ತಗೊಂಡು ಮತ್ತೆ ಇಲ್ಲಿ ಲೆಫ್ಟಿಗೆ ಹೋಗ್ತಾ ಇದ್ದೀವಿ. hassan ಕಡೆಯಿಂದ ಬಂದರೆ ಉದಯಪುರಲ್ಲಿ ಲೆಫ್ಟ್ ತಗೊಂಡ್ರೆ ಸಾಕು. ನೋಡಿ ಉದಯಪುರ. ಇಲ್ಲಿ ಕುಂದೂರು ಮಠ ಅಂತ ಈ ಊರಿನ ಹೆಸರು. ಕುಂದೂರು ಮಠದಲ್ಲಿ ಈ meleyamma devi ಬಂದು ನೆಲೆಸಿದ್ದಾರೆ. ಈ ಉದಯಪುರ ಆದಮೇಲೆ ನಮಗೆ ನೆಕ್ಸ್ಟು ಕುಂದೂರು ಮಠಕ್ಕೆ ಹೋಗೋ ರೋಡಲ್ಲಿ ಫುಲ್ಲು ಹಳ್ಳಿಗಳು ಸಿಗ್ತವೆ. ಹಳ್ಳಿಗಳ ಮಧ್ಯದಲ್ಲೇ ನಾವು ಹೋಗಬೇಕು. ಈ ಕುಂದೂರು ಮಠನ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದವರು ನೋಡ್ಕೋತಾ ಇದ್ದಾರೆ. ಆ ಮಠದವರೇ ಈ ಮಠನ ನೋಡಿಕೊಂಡು ಮೇಂಟೈನ್ ಮಾಡ್ತಾ ಇರೋದು, ಕುಂದೂರು ಮಠದಲ್ಲಿರುವಂತಹ ಶ್ರೀ ದೇವಿ ಸನ್ನಿಧಿನ. ಈಗ ನೋಡಿ, ಇದು ಯಾವುದೋ ಬೇರೆ ಹಳ್ಳಿ. ಈ ಹಳ್ಳಿಯಲ್ಲಿ ಮತ್ತೆ ನಾವು ಇಲ್ಲಿ ದೇವಸ್ಥಾನ ಕಾಣಿಸ್ತಿದೆಯಲ್ಲ ಎದುರುಗಡೆ, ಅಲ್ಲಿ ಲೆಫ್ಟ್ ತಗೋಬೇಕು. ಇಲ್ಲಿ ಎಡಕ್ಕೆ ತಗೊಂಡು ಫುಲ್ ಸ್ಟ್ರೈಟು ಹೋಗಬೇಕು. ಶ್ರೀ meleyamma devi ನಮ್ಮ ಮನೆಗೆ ಮರೆ ಬಿದ್ದ ದೇವರು, ಅಂದರೆ ಡೈರೆಕ್ಟ್ ಮನೆ ದೇವರಲ್ಲ, ಮನೆ ದೇವರು ಬೇರೆ ಇರ್ತಾರೆ. ಈ ದೇವಿ ಮನೆ ದೇವರಾದ್ರೂ ಮರೆ ಬಿದ್ದ ದೇವರು ಅಂತಾರೆ. ಹಾಗಂದ್ರೆ ಏನಪ್ಪ ಅಂದರೆ, ನಮಗೆಲ್ಲ ನಮ್ಮ ತಾತಿರ ಕಾಲದಲ್ಲೆಲ್ಲ ಏನಾದರೂ ಹುಷಾರಿಲ್ಲ ಅಂದಾಗ ಈ ದೇವಿಗೆ ಹರಕೆ ಕಟ್ಕೊಂಡು ಅದು ಹುಷಾರಾಗಿ, ಅಥವಾ ಏನಾದರೂ ಕಟ್ಕೊಂಡಿರೋ ಬೇರೆ ಥರ ಹರಕೆ ಅದು ಈಡೇರಿದ್ರೆ ಆಗಿನಿಂದ ಈ ದೇವಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು. ಅವರು ಬರೋದಕ್ಕೆ ಇಲ್ಲಿಗೆ ಸ್ಟಾರ್ಟ್ ಮಾಡಿದ್ಮೇಲೆ ಇದು ನಮ್ಮ ಮನೆ ದೇವರಾಗಿದೆ, ಅಂದರೆ ಮರೆ ಬಿದ್ದಿರೋ ದೇವರು ಅಂತ ಕರೀತಾರೆ. ಇಲ್ಲಿ ನೋಡಿ, ಇನ್ನೇನು ಕುಂದೂರು ಮಠದ ಹತ್ರ ನಾವು ಬಂದಿದ್ದೀವಿ. ಇಲ್ಲಿ ನಾವು ಹರಕೆ ಕಟ್ಕೊಂಡಿರ್ತೀವಿ ಅಥವಾ ಮನೆ ದೇವ್ರಿಗೆ ಬಂದಾಗ ಹಾಗೇನೆ ಹೋಗಲ್ಲ, ಇಲ್ಲೆಲ್ಲ ಬಲಿ ಕೊಟ್ಬಿಟ್ಟು ಪೂಜೆ ಮಾಡಿ ಅದನ್ನು ಅಲ್ಲೇ ಮಾಡಿಕೊಂಡು ಊಟ ಮಾಡಿ ಹೋಗೋದು. ನೀವೇನು ಹರಕೆ ಕಟ್ಕೊಂಡಿರ್ತೀರಾ, ನೀವೇನು ಕೊಡಬೇಕು ಬಲಿ ಅಂದ್ಕೊಂಡಿರ್ತೀರಾ, ಅಥವಾ ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದನ್ನಲ್ಲಿ ತೊಗೊಂಡು ಹೋದರೆ ಆಯಿತು. ನಾವು ಈಗ ಕೋಳಿ ತೊಗೊಂಡು ಹೋಗ್ತಿದ್ದೀವಿ. ಈಗ ನೋಡಿ, ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ, ಕುಂದೂರು ಮಠ meleyamma devi ಕ್ಷೇತ್ರಕ್ಕೆ. ಈ ದೇವಿ ಕೊಡಗಿನಿಂದ ಬಂದು ಇಲ್ಲಿ ನೆಲೆಸಿರೋದು ಅಂತ ಹೇಳಿದರು ಇಲ್ಲಿಯ ಸ್ಥಳೀಯರು. ಕೊಡಗಿನಿಂದ ಮೆಳೆ ಒಳಗಡೆನೆ ಬಂದಿರೋದು, ಮೆಳೆ ಒಳಗಡೆನೆ ಬಂದು ಈ ಸ್ಥಳದಲ್ಲಿ ಬೇರ್ ಬಿಟ್ಟು ಇಲ್ಲಿ ನೆಲೆಸಿರೋದು. ಇದು ಉದ್ಭವ ಆಗಿರೋದು. ಯಾವುದೇ ರೀತಿಯಾಗಿ ಇಲ್ಲಿ ತಂದು ಯಾರೂ ಪೂಜೆ ಮಾಡಿ ಇಟ್ಟಿಲ್ಲ ಈ ದೇವಿನ. ದೇವಿ ಕೊಡಗಿನಿಂದ ಬಂದು ಇಲ್ಲಿ ಉದ್ಭವ ಆಗಿ ಉದ್ಭವ ಮೂರ್ತಿಯಾಗಿ ಇಲ್ಲಿ ನೆಲೆಸಿದ್ದಾಳೆ ಅಂತ ಹೇಳ್ತಾರೆ. ನೋಡಿ, ಇಲ್ಲೆಲ್ಲ ಆಲ್ರೆಡಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಎಷ್ಟು ಜನ ಬಂದಿದ್ದಾರೆ. ಬೇಗ ಬಂದಷ್ಟು ಒಳ್ಳೆಯದು, ಜನನೂ ಕಡಿಮೆ ಇರ್ತಾರೆ, ನಮಗೆ ಇಲ್ಲಿ ಜಾಗನೂ ಸಿಗುತ್ತೆ ಎಲ್ಲ ಅಡುಗೆ ಎಲ್ಲ ಮಾಡೋದಕ್ಕೆ. ನೋಡಿ, ಹಿಂದಿನ ಕಾಲದಲ್ಲಿ ಇದೆಲ್ಲ ನೀವು ಸುತ್ತಮುತ್ತ ಏನು ನೋಡ್ತಿದ್ದೀರ ಅಲ್ಲೆಲ್ಲ ಫುಲ್ಲು ಮೆಳೆ ಇತ್ತು. ಈ ಮೆಳೆ ಒಳಗಡೆನೆ ಈ ದೇವಿ ಇದ್ದಿದ್ದು, ಅದಕ್ಕೋಸ್ಕರ meleyamma ಅಂತ ಕರೀತಾರೆ. ಮೆಳೆ ಒಳಗಡೆನೆ ಈ ದೇವಿ ಕೊಡಗಿನಿಂದ ಬಂದಿರೋದಕ್ಕೆ meleyamma ಅಂತ ಕರೆಯೋದು. ಈಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಲ್ಲ, ಇಲ್ಲಿ ನಿಮ್ದು ಏನಾದರೂ ಬಲಿ ಪೂಜೆ ಇದ್ದರೆ ದೇವಸ್ಥಾನದ ಒಳಗಡೆ ಟಿಕೆಟ್ ಕೊಡ್ತಾರೆ. ನೀವು ಟಿಕೆಟ್ ತೊಗೊಂಡು ಇಲ್ಲಿ ಬಲಿ ಪೂಜೆ ಮಾಡಿಸ್ಬೋದು. ಇಲ್ಲಿ ಫಸ್ಟು ದೇವಸ್ಥಾನದ ಎದುರುಗಡೆ ಬಲಿಗೆ ತಲೆಗೆ ನೀರು ಹಾಕ್ತಾರೆ. ಅದು ಒದ್ರಿದ ಮೇಲೆ ನೀವು ಬೇರೆ ಕಡೆ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಬಲಿ ಪೂಜೆ ಕೊಡಬೇಕು. ಇಲ್ಲಿ ತೆಂಗಿನಕಾಯಿ ಒಡೆಯೋ ಸ್ಥಳ ಇದು. ಮತ್ತು ಇಲ್ಲಿ ತಡೆ ಕೂಡ ಒಡಿಸ್ತಾರೆ. ನಿಮ್ಗೇನಾದರೂ ದುಷ್ಟ ಶಕ್ತಿಗಳ ಕಾಟ ಇದ್ದರೆ, ಬೇರೆ ದುಷ್ಟ ಗ್ರಹಗಳು ಅಥವಾ ದುಷ್ಟ ಜನರ ಕಣ್ಣು ಬಿದ್ದಿದ್ರೆ ನಿಮ್ಮ ಮೇಲೆ ಅದೆಲ್ಲ ಹೋಗುತ್ತೆ ತಡೆ ಒಡಿಸಿದ್ರೆ. ಅದಕ್ಕೂ ಕೂಡ ನೀವು ಇಲ್ಲಿ ನೂರು ರೂಪಾಯಿ ಕೊಟ್ಟರೆ ಟಿಕೆಟ್ ಕೊಡ್ತಾರೆ, ಅದನ್ನು ಕೂಡ ನೀವು ತಡೆ ಓಡಿಸ್ಕೋಬಹುದು. ಈಗ ನೋಡಿ, ದೇವಿ ಸನ್ನಿಧಿ ಒಳಗಡೆ ಹೋಗ್ತಾ ಇದ್ದೀವಿ. ಈ ದೇವಿ ದರ್ಶನ ಮಾಡೋಕೆ ಮುಂಚೆ ಇಲ್ಲೇನೆ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ರಂಗನಾಥ ಸ್ವಾಮಿ ಹಾಗೆ ನಂದೀಶ್ವರ ಈ ದೇವಸ್ಥಾನಗಳಿದ್ದಾವೆ. ಅಲ್ಲಿ ನೀವು ಮೊದಲು ದರ್ಶನ ಮಾಡಿಕೊಂಡು ಆಮೇಲೆ ಇಲ್ಲಿಗೆ ಬರಬೇಕು ಅಂತ ಹೇಳ್ತಾರೆ. ಇದು ಟಿಕೆಟ್ ಕೊಡುವ ಸ್ಥಳ. ಯಾಕೆ ಅಲ್ಲಿ ದರ್ಶನ ಮಾಡ್ಕೊಂಡು ಇಲ್ಲಿ ಬರಬೇಕು ಅಂದರೆ, ಇಲ್ಲೆಲ್ಲ ಈಗ ನಾನ್ ವೆಜ್ ಮುಟ್ಕೊಂಡು ನಾನ್ ವೆಜ್ ತಿನ್ಕೊಂಡು ನಾವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಮುಂಚೆ ಅಲ್ಲೇ ದರ್ಶನ ಮಾಡಿಕೊಂಡು ಆಮೇಲೆ ಇಲ್ಲಿ ಬರಬೇಕು. ನಾನು ಮತ್ತೆ ನಿಮಗೆ ವಿಡಿಯೋ ಮುಂದೆ ತೋರಿಸ್ತೀನಿ ಆ ದೇವಸ್ಥಾನಗಳನ್ನು. ನೀವು ತಂದಿರುವಂತಹ ತಳಿಗೆ ಅಕ್ಕಿನ ಈ ಸ್ಥಳದಲ್ಲಿ ಇಲ್ಲಿ ಇಡಬೇಕು. ಎದುರುಗಡೆ ಅಲ್ಲಿ ಹೂವು ಹಣ್ಣು ಕಾಯಿ ಏನು ತಂದಿರ್ತೀರ ಅದನ್ನು ಕೊಟ್ಟರೆ ಅವರು ಅಲ್ಲಿ ಪೂಜೆ ಮಾಡ್ತಾರೆ. ಒಳಗಡೆ ಹೋಗ್ಬಿಟ್ಟು ನಿಮ್ದು ಏನಾದರೂ ಅರ್ಚನೆ ಇದ್ದರೆ ಅರ್ಚನೆ ಮಾಡಿಸ್ಕೋಬಹುದು ದೇವಿ ಸನ್ನಿಧಿಯಲ್ಲಿ. ನೋಡಿ, ಈಗ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಹಾಗೆ ದರ್ಶನ ಮಾಡ್ಕೊಳ್ಳಿ. ಆ ತಾಯಿ ಜಗನ್ಮಾತೆ ನಿಮಗೆಲ್ಲ ಒಳ್ಳೇದು ಮಾಡಲಿ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ದರ್ಶನ ಮಾಡ್ಕೊಳ್ಳಿ ತಾಯಿದು. ನೀವೇನು ಅಂದ್ಕೊಂಡ್ರು ಕೂಡ ಈ ಸನ್ನಿಧಿಲಿ ಆಗುತ್ತೆ ಅಂತ ಹೇಳ್ತಾರೆ. ಆಗಿರೋರು ಕೂಡ ಇದ್ದಾರೆ. ಹಾಗೆ ದರ್ಶನ ಮಾಡ್ಕೊಳ್ಳಿ. ನಿಮಗೇನಾದರೂ ಮನಸ್ಸಲ್ಲಿ ಕಷ್ಟ ಏನಾದ್ರು ಇದ್ದರೆ ನೀವು ಇಲ್ಲಿ ಹರಕೆ ಕಟ್ಕೊಂಡ್ರೆ ಹರಕೆ ಈಡೇರಿದ ಮೇಲೆ ನೀವು ಬಂದು ಇಲ್ಲಿ ಪೂಜೆನ ಸಲ್ಲಿಸ್ಬೋದು. ಏನಾದರೂ ಬಲಿ ಕೊಡ್ತೀನಿ ಅಂದ್ಕೊಂಡಿದ್ರೆ ನೀವು ಹಾಗೆಯೇ ಅದನ್ನು ಕೂಡ ಇಲ್ಲಿ ಪೂಜೆ ಸಲ್ಲಿಸಬಹುದು. ಈಗ ನೋಡಿ, ದೇವಿ ದರ್ಶನ ಮಾಡಿಕೊಂಡು ಹಾಗೆ ಹೊರಗಡೆ ಬಂದಿದ್ದೀವಿ. ಈಗ ನೋಡಿ, ಈ ದೇವಿಗೆ ಹರಕೆ ಕಟ್ಕೊಂಡ್ರೆ ನೀವು ಬಲಿ ಪೂಜೆ ಕೊಡಲ್ಲ ಅಂದರೆ ಈ ತ್ರಿಶೂಲಕ್ಕೆ ನಿಂಬೆಹಣ್ಣು ಕೂಡ ಸಿಗಿಸ್ಬೋದು. ಈಗ ಏನಾದರೂ ನಿಮಗೆ ಸಂತಾನ ಭಾಗ್ಯ ಇರಲ್ಲ, ಶತ್ರುಗಳ ಕಾಟ ಇರುತ್ತೆ, ಮತ್ತು ಭೂಮಿ ಸಮಸ್ಯೆ ಇರುತ್ತೆ, ಆ ಥರದ್ದು ಯಾವುದೇ ಸಮಸ್ಯೆ ಇದ್ರೂ ಕೂಡ ಇಲ್ಲಿ ನೀವು ಇಲ್ಲ ನಾನು ಬಲಿಪೂಜೆ ಕೊಡಲ್ಲ, ನಾನು ಇಲ್ಲಿ ನಾನ್ ವೆಜ್ ತಿನ್ನಲ್ಲ ಅಂದರೆ ಈ ತ್ರಿಶೂಲಕ್ಕೆ ನಿಂಬೆಹಣ್ಣು ಸಿಗಿಸ್ತೀನಿ ಅಂತ ಅಂದ್ಕೊಂಡ್ರೆ ಆ ಹರಕೆ ಈಡೇರುತ್ತೆ ಅಂತ ಹೇಳ್ತಾರೆ. ಈಡೇರಿರೋರು ಕೂಡ ಇದ್ದಾರೆ. ಪೂಜೆ ಎಲ್ಲ ಆದಮೇಲೆ ಹಾಗೆ ದೇವಸ್ಥಾನದ ಸುತ್ತ ಒಂದು ಪ್ರದಕ್ಷಿಣೆ ಬರೋಣ.
ಈಗ ನೋಡಿ ಪ್ರದಕ್ಷಿಣೆ ಹೋಗ್ತೀವಿ ಇಲ್ಲಿಂದ. ನೀವು ಇಲ್ಲಿ ಪೂಜೆ ಮಾಡಿ ಆದಮೇಲೆ ನಿಮ್ದೇನಾದರೂ ಈಗ ಹೆಜ್ಜೆ ನಮಸ್ಕಾರ ಮಾಡ್ತೀನಿ, ಬೇರೆ ಥರ ರೀತಿ ನಮಸ್ಕಾರ ಮಾಡ್ತೀನಿ ಅಂತ ಹರಕೆ ಕಟ್ಕೊಂಡ್ರು ಕೂಡ ಅದನ್ನು ಕೂಡ ಇಲ್ಲಿ ಮಾಡಬಹುದು. ನೋಡಿ ಜನ ಆಲ್ರೆಡಿ ಜಾಸ್ತಿ ಆಗ್ತಿದ್ದಾರೆ, ಆಮೇಲೆ ಆಮೇಲೆ ಇನ್ನೂ ಜಾಸ್ತಿ ಜನ ಆಗಿಬಿಡ್ತಾರೆ ಇಲ್ಲಿ. ಈಗ ನಿಮಗೆ ಎದುರುಗಡೆ ತೋರಿಸ್ತೀನಿ ನೋಡಿ, ಅಲ್ಲೇನೆ ನೀವು ತಡೆ ಒಡ್ಸೋದಕ್ಕೆ ಚೀಟಿ ತಗೋಬೇಕಿರೋದು. ಇಲ್ಲಿ ಏನಿದೆ ನಿಮ್ಗೆ ಕಷ್ಟ ಹೇಳಿದರೆ ಆ ಚೀಟಿ ಮೇಲೆ ಬರ್ಬಿಟ್ಟು ಅವ್ರು ಕೊಡ್ತಾರೆ, ಅದನ್ನು ತಡೆ ಅಂತ ಅಲ್ಲಿ ಹೊಡಿತಾರೆ, ಒಡಿಸಿದ್ರೆ ಆಯಿತು. ಮತ್ತು ನೋಡಿ, ಇದು ನಿಮ್ಗೇನಾದರೂ ಮೈ ಕೈ ನೋವಿದ್ರೆ, ಕಾಲೇನಾದರೂ ಒಡ್ತಾ ಬರುತ್ತೆ ಅಂತಾರಲ್ಲ, ಆ ಥರ ಬರ್ತಿದ್ರೆ ಒಂದು ಮೂರು ಸತಿ ನಿಂಬೆಹಣ್ಣನ್ನು ಉಳಿಸ್ಬಿಟ್ಟು ಹಾಗೇನೆ ಎಡಗಾಲಲ್ಲಿ ಹೆಣ್ಮಕ್ಳು ತುಳಿದ್ರೆ, ಗಂಡ್ಮಕ್ಳು ಬಲಗಾಲಲ್ಲಿ ತುಳಿದ್ರೆ ಆ ನೋವೆಲ್ಲ ದೂರ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಈಗ ನೋಡಿ ಇಲ್ಲಿ ನಾವು ಅಡುಗೆ ಮಾಡೋದಕ್ಕೆ ಜಾಗ ಹುಡ್ಕೊಂಡು ಬಂದಿದ್ದೀವಿ. ಈ ಅಡುಗೆ ಮಾಡೋದಕ್ಕೆ ಇಲ್ಲಿ ನೂರು ರೂಪಾಯಿ ಇಸ್ಕೋತಾರೆ, ಈ ಜಾಗಕ್ಕೆ ಟಿಕೆಟ್ ಕೂಡ ತಗೋತಾರೆ. ಇಲ್ಲಿ ನೋಡಿ ಮತ್ತೆ ತುಂಬ ಚೆನ್ನಾಗಿದೆ ಪ್ಲೇಸು. ಸುತ್ತ ನೋಡಿದ್ರು ಆಲದ ಮರನೇ ಕಾಣಿಸುತ್ತೆ. ನೀವು ಇಲ್ಲಿ ಸೌದೆ ಒಲೆಯಲ್ಲಿ ಊಟ ಮಾಡ್ಕೊಂಡು ತಿಂದರೆ ಇನ್ನೂ ಸೂಪರ್ ಆಗಿರುತ್ತೆ ರುಚಿ, ಆ ರುಚಿನೇ ಬೇರೆ. ಸೌದೆ ತೊಗೊಂಬಂದ್ರೆ ನೀವು ಊರ ಕಡೆಯಿಂದ ಇಲ್ಲೇ ಕಲ್ಗಳಿರ್ತವೆ, ಹಾಗೇನೆ ಕಲ್ಗಳ ಮಧ್ಯೆ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗ್ಬೋದು. ಈಗ ನೋಡಿ ನಾನು ಇದಾದಮೇಲೆ ನಿಮಗೆ ಶ್ರೀ ರಂಗನಾಥ ಸ್ವಾಮಿ ದರ್ಶನ ಮಾಡಿಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮುಂಚೆನೇ ಹೇಳಿದ್ನಲ್ಲ, ಸುಬ್ರಹ್ಮಣ್ಯ ಸ್ವಾಮಿ, ರಂಗನಾಥ ಸ್ವಾಮಿ ಮತ್ತು ಶಿವ ಇದ್ದಾರೆ. ಆ ದೇವರ ದರ್ಶನ ಮಾಡಿಕೊಂಡು ಆಮೇಲೆ ಅಲ್ಲಿಗೆ ಹೋಗಬೇಕು. ಆದರೆ ನಾವು ಆ ದೇವಿ ದರ್ಶನ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ, ಇನ್ನೂ ನಾನ್ ವೆಜ್ ಎಲ್ಲ ಏನು ಟಚ್ ಮಾಡ್ಕೊಂಡಿಲ್ಲ. ಸೊ ಅದಕ್ಕೋಸ್ಕರ ಈ ದೇವರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ ಹಾಗೆ ಒಳಗಡೆ ತೋರಿಸ್ತೀನಿ. ಇದೆಲ್ಲ ಫುಲ್ಲು ಹಳೆ ಕಾಲದ ದೇವಸ್ಥಾನ ಅನಿಸುತ್ತೆ, ಅಷ್ಟು ಹಳೇದಾಗಿದೆ. ಈ ಹಾಸನಲ್ಲೆಲ್ಲ ರಾಜಮನೆತನಗಳು ಜಾಸ್ತಿ ಆಳ್ವಿಕೆ ಮಾಡಿರೋರು ಕೂಡ ಇದ್ದಾರೆ, ಅವರು ಕೂಡ ಈ ದೇವಸ್ಥಾನ ಕಟ್ಟಿಸಿರ್ಬೋದು. ಇಲ್ಲಿಗೆ ಬಂದರೆ ಶಿವ ಮತ್ತೆ ರಂಗನಾಥ ಸ್ವಾಮಿ ದರ್ಶನ ಮಾಡ್ಕೋಬಹುದು. ಶಿವನ ಇಲ್ಲಿ ನಂದೀಶ್ವರ ಅಂತ ಕೂಡ ಕರೀತಾರೆ. ಮತ್ತೆ ಇಲ್ಲಿ ಪ್ರತಿ ವರ್ಷ ಸುಬ್ರಹ್ಮಣ್ಯ ಮತ್ತೆ ರಂಗನಾಥ ಸ್ವಾಮಿ ರಥೋತ್ಸವ ನಡೆಯುತ್ತೆ. ಇಲ್ಲಿ ಯಾವ ಥರ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಯಾವಾಗ ನಡೆಯುತ್ತೆ, ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ದಿನ ಅದೇ ರೀತಿ ಪೂಜೆ, ಅದೇ ರೀತಿ ಎಲ್ಲ ಇಲ್ಲಿ ಈ ಸುಬ್ರಹ್ಮಣ್ಯ ಸ್ವಾಮಿಗೆ ನಡೆಯುತ್ತೆ ಅಂತ ಹೇಳ್ತಾರೆ. ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋದಕ್ಕೆ ಆಗಲಿಲ್ಲ ಅಂದರೆ ಇಲ್ಲಿ ಕುಂದೂರು ಮಠಕ್ಕೆ ಬಂದು ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿಕೊಂಡು ಅವತ್ತಿನ ದಿನನೇ ನಡೆಯುವಂತಹ ಪೂಜೆನೆಲ್ಲ ನೀವು ನೋಡಿಕೊಂಡು ಹೋಗ್ಬೋದು. ನೋಡಿ ಶ್ರೀ ರಂಗನಾಥ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಹಾಗೇನೆ ಈ ದೇವಸ್ಥಾನದೊಳಗಡೆ ಬಂದರೆ ಇಲ್ಲಿ ನಿಮಗೆ ಶಿವ ಸಿಗುತ್ತೆ. ಶಿವ ಮತ್ತೆ ಬೇರೆ ದೇವಿನೂ ಕೂಡ ಇದ್ದಾರೆ ಇಲ್ಲಿ.
ಇದು ನೋಡಿ ದೇವಸ್ಥಾನದ ಹೊರಗಡೆ ಇಲ್ಲಿ ಗುರುಗಳು ಕೂತ್ಕೊಳ್ಳೋದಕ್ಕೆ ಜಾಗ ಮಾಡಿರೋದು ಅನ್ಸುತ್ತೆ ಇದು. ನೋಡಿ, ದೇವಸ್ಥಾನ ನೋಡ್ತಿದ್ರೆ ಹಳೆ ಕಾಲದ ದೇವಸ್ಥಾನ ಅಂತಾನೆ ಅನ್ಸುತ್ತೆ. ರಂಗನಾಥ ಸ್ವಾಮಿ ಶಿವನ ದರ್ಶನ ಆದಮೇಲೆ ನಾವಿಲ್ಲಿ ಈಗ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದೀವಿ. ಇದು ಊರಿಂದ ಸ್ವಲ್ಪ ಹೊರಗಡೆನೇ ಇದೆ ಅನಿಸುತ್ತೆ, ಒಂದೇ ದೇವಸ್ಥಾನ ಒಂಟಿಯಾಗಿ ಇದೆ. ನಿಮಗೆ ದೇವಸ್ಥಾನದ ಒಳಗಡೆ ಹೋದರೆ ಎರಡು ಗೋಪುರ ಸಿಗುತ್ತೆ, ಅಂದರೆ ಎರಡು ಗರ್ಭಗುಡಿ ಇದೆ. ಒಂದು ಗರ್ಭಗುಡಿಲಿ ಫುಲ್ಲು ಹುತ್ತ ಇದೆ, ಹುತ್ತ ಬೆಳ್ಕೊಂಡಿದೆ. ಇನ್ನೊಂದು ಗರ್ಭಗುಡಿಲಿ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹಗಳಿದ್ದಾವೆ. ಈ ರೈಟ್ ಸೈಡಿಗೆ ತೋರಿಸ್ತಿರೋದು ಇದು ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಇದೆ. ಈಗ ಫಸ್ಟು ನಾವು ಲೆಫ್ಟ್ ಸೈಡ್ಗೆ ಹೋಗೋಣ, ಅಂದರೆ ಎಡಭಾಗದಲ್ಲಿರುವಂತಹ ದೇವಸ್ಥಾನದಲ್ಲಿ ಇಲ್ಲಿ ಹುತ್ತ ಇದೆ, ಹಾಗೆ ದರ್ಶನ ಮಾಡ್ಕೊಳ್ಳಿ. ಓಕೆ, ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಆದಮೇಲೆ ಮತ್ತೆ ನಾವು meleyamma devi ದೇವಸ್ಥಾನದ ಹತ್ರ ಹೋಗ್ತೀವಿ. ಈ meleyamma devi ದೇವಸ್ಥಾನದಲ್ಲಿ ವರ್ಷಕ್ಕೊಂದ್ಸತಿ ಜಾತ್ರೆ ನಡೆಯುತ್ತೆ, ಅದ್ಧೂರಿಯಾಗಿ ನಡೆಯುತ್ತೆ. ಆ ಜಾತ್ರೆಗೆ ನೀವು ಇಲ್ಲೇ ಹತ್ರ ಇದ್ದರೆ ಖಂಡಿತ ಬಂದುಬಿಟ್ಟು ಹೋಗಿ. ಮತ್ತು ನಾನು ಆಗಲೇ ಹೇಳ್ದಾಗೆ ಇಲ್ಲಿ ಬಂದರೆ ನೀವು ಕರ್ ಕಟ್ಕೊಂಡಿರುವಂತಹ ಹರಕೆ ಎಲ್ಲ ಈಡೇರುತ್ತೆ. ನಿಮ್ಮ ಮನೆ ಸಮಸ್ಯೆ ಏನೇ ಇದ್ರೂ ತಡೆ ಓಡಿಸೋದ್ರಿಂದ ಅದು ಕೂಡ ದೂರ ಆಗುತ್ತೆ. ನೀವು ಬೇರೆ ರೂಟಿಂದ ಬಂದರೆ, ಅಂದರೆ kunduru mata ಬಸ್ ಹತ್ಕೊಂಬಂದರೆ ಇಲ್ಲೇ ಸ್ಟಾಪ್ ಕೊಡೋದು, ಇಲ್ಲೇ ನೀವು ದೇವಿಗೆ ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಡು ಹೋಗ್ಬೋದು. ನೋಡಿ, ಎತ್ತಿನ ಗಾಡಿಯಿಂದ ಎಲ್ಲ ಬಂದು ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಿದ್ದಾರೆ. ಇದೆಲ್ಲ ನೋಡೋದಕ್ಕೆ ಚಂದ ಅನಿಸುತ್ತೆ. ಈಗಿನ ಕಾಲದಲ್ಲಿ ಎತ್ತಿನ ಗಾಡಿನೂ ಆಲ್ಮೋಸ್ಟ್ ಎಲ್ಲ ಕಡಿಮೆ ಆಗ್ತಾ ಇದೆ ಹಳ್ಳಿಗಳ ಕಡೆ. ಎತ್ತಿನ ಗಾಡಿನೂ ಇರಲ್ಲ ಇವಾಗ, ಎಲ್ಲ ಟ್ರ್ಯಾಕ್ಟರ್ ಯೂಸ್ ಮಾಡ್ಕೋತಾರೆ ಇವಾಗ.
ಇಲ್ಲೆಲ್ಲ ಅಡುಗೆ ಮಾಡಿ ಆದಮೇಲೆ ಮೊದಲು ದೇವಿಗೆ ತಳಿಗೆ ತಗೊಂಡೋಗಿ ಇಟ್ಟು ಅಲ್ಲಿ ಪೂಜೆ ಮಾಡ್ಕೊಂಬಂದು ಆಮೇಲೆ ಇಲ್ಲಿ ಊಟ ಮಾಡಿಕೊಂಡು ಬಂದಿರೋ ಭಕ್ತಾದಿಗಳು ಅವ್ರ ಊರಿಗೆ ಹೋಗ್ತಾರೆ. ನಮ್ಮದು ಆದಮೇಲೆ ನಾನು ನಿಮಗೆ ಕರ್ಕೊಂಡೋಗಿ ತೋರಿಸ್ತೀನಿ ನೋಡಿ. ಈಗ ಇಲ್ಲಿ ಇಟ್ಬಿಟ್ಟು ದೇವಸ್ಥಾನದ ಎದುರುಗಡೆ ಇಲ್ಲಿ ಇಟ್ಟು ಆಮೇಲೆ ನೋಡಿ ಈ ಹೂವು ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ನಾವು ಅಲ್ಲಿ ಹೋಗ್ಬಿಟ್ಟು ಊಟ ಮಾಡಬೇಕು. ಆ ದೇವಿ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ಮನೆ ತೊಂದರೆ ಏನಾದ್ರು ಇದ್ದರೆ ಇಲ್ಲಿ ಬಂದು ತಡೆ ಒಡಿಸಿ. ನೀವು ಬಂದು ಇಲ್ಲಿ ವರ್ಷಕ್ಕೊಂದ್ಸತಿ ಪೂಜೆ ಮಾಡ್ತೀನಿ ಅಥವಾ ಏನಾದರೂ ಹರಕೆ ಕಟ್ಕೊಂಡ್ರೆ ಖಂಡಿತ ಆಗುತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ಗೆ subscribe ಆಗದಲ್ಲೇ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟಾಗಿ ಬರುತ್ತೆ. ಆ ವಿಡಿಯೋಸ್ ಎಲ್ಲ ನೀವು ನೋಡಬಹುದು. ಮತ್ತು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು. ಜೈ ಆಂಜನೇಯ.